ಲೋ ಪೆರ್ಮಾಳು, ಸ್ಕೂಟರ್ ಇಲ್ದೆ ಕೈ ಕಾಲು ಮುರ್ದಂಗ ಆಗಿದೆ ಕಣಯ್ಯ, ಬೇಗ ರಿಪೇರಿ ಮಾಡ್ಕೊಡು.
ಮಾಡ್ಕೊಡ್ತೀನಿ ಸರ್.
ಯಾವಾಗ?
ನಾಳೆ
ಬೆಳಗ್ಗೆ ಬರ್ತೀನಿ, ಕೊಟ್ಬಿಡ್ಬೇಕು ಅಷ್ಟೇ.
ಆಯ್ತು ಸರ್.
ಏನೋ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ನನ್ನ ಕಿವಿ ಚುಚ್ತೀಯ? ಈಗ ನಾನು ನಿನ್ನ ಕಿವಿ ಚುಚ್ತೀನಿ. See, I don't like him. ಅದಕ್ಕೆ ಅವನ್ನ ಮರ್ಡರ್ ಮಾಡ್ಬಿಟ್ಟೆ. But I like you. ನಾನು ನಿನಗೆ ಏನು ಮಾಡಲ್ಲ. Don't worry, okay? Don't tell anybody.
ರೀ ಮಿಸ್ಟರ್, ಎಲ್ಲಿ ಹೋದ? ಎಲ್ಲಿ ಹೋದ ಕೊಲೆಗಾರ? ಎಲ್ಲಿ ಹೋದ ರೀ? ಕಮಾನ್.
104 degree high temperature. ಇಷ್ಟೊಂದು ಜ್ವರ ಹ್ಯಾಕ್ ಬಂತು ನಿಮ್ಗೆ?
ನಿನ್ನೆ ರಾತ್ರಿ ಸ್ಕೂಟರ್ನ ಗ್ಯಾರೇಜ್ ಅಲ್ಲಿ ಬಿಟ್ಟು ಬರುವಾಗ
ಬರೋವಾಗ
ಅದೇನೋ ನೋಡಿ ಭಯ ಪಟ್ಕೊಂಡಿದ್ದಾರೆ.
ಭಯ ಪಟ್ಕೊಂಡಿದಾರ? ಚಿಕ್ಕ ಮಕ್ಳು ಭಯ ಪಟ್ಕೊಂಡ್ರೆ ಜ್ವರ ಬರುತ್ತೆ. ಇವರಿಗೆ ಹ್ಯಾಕ್ ಜ್ವರ ಬರುತ್ತೆ? ಏನಾದ್ರು ಕೊಲೆಗಿಲೆ ನೋಡ್ಬಿಟ್ಟ ಹೇಗೆ?
ಇವನಿಗೆ ಹೆಂಗ್ ಗೊತ್ತಾಯ್ತು ಕೊಲೆ?
ನಾನು ಇಂಜೆಕ್ಷನ್ ಕೊಟ್ಟು ಮಾತ್ರೆ ಬರ್ಕೊಡ್ತೀನಿ. ನೀವು ರಾತ್ರಿ ಮಲಗ್ಬೇಕಾದ್ರೆ ಇದಕ್ಕೆ ಚೆನ್ನಾಗಿ ಹೋಗಿ ಮಲ್ಕೊಂಬಿಡಿ.
ಯಾವುದಕ್ಕೆ?
ಇದಕ್ಕೆ.
ಇದೇನ್ರಿ, ಪೊಲೀಸ್ನವ್ರು ನಮ್ಮನೆಗ್ ಬಂದಿದ್ದಾರೆ.
ಇನ್ನೇನಕ್ಕೆ ಬಂದಿರ್ತಾರೆ? ನಿನ್ನೆ ನಾನು ಕೊಲೆ ನೋಡಿದ್ನಲ್ಲ, ಸಾಕ್ಷಿ ಹೇಳ ಕರೀತಾರೆ ಅಂತ ಕಾಣುತ್ತೆ.
ಹಲೋ, ಈ ಬ್ರೀಫ್ ಕೇಸ್ ನಿಮ್ದೇ ತಾನೇ?
ಹಾ ಹಾ, ನಂದೆಲ್ಲ ಯಾವಂತ ನನ್ಗೇನ್ ಗೊತ್ತು?
ಕೊಲೆಯ ಜಾಗದಲ್ಲಿ ಈ ಬ್ರೀಫ್ ಕೇಸ್ ಸಿಕ್ತು. ಮಿಸ್ಟರ್, ಕ್ರಿಮಿನಲ್ಸ್ನ ಹಿಡಿಯೋದು ಪೊಲೀಸ್ನವ್ರ ಡ್ಯೂಟಿ. ಪೊಲೀಸ್ನವ್ರ ಜೊತೆ ಕೋಆಪರೇಟ್ ಮಾಡೋದು ಪಬ್ಲಿಕ್ ರೆಸ್ಪಾನ್ಸಿಬಿಲಿಟಿ. ಅದಕ್ಕೆ ನೀವು ಕೋರ್ಟ್ಗೆ ಬಂದು ಸಾಕ್ಷಿ ಹೇಳಬೇಕು.
ಹಾ ಹೇಳ್ಬಿಡ್ತಾರೆ ಹೇಳ್ಬಿಡ್ತಾರೆ, ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರಂತ. ನಾನ್ ಬಂದು ಸಾಕ್ಷಿ ಹೇಳ್ಬಿಟ್ಟು ಆಮೇಲೆ ಅವ್ನು ಬಂದು ನನ್ನೇನಾದ್ರು ಮಾಡ್ಬಿಟ್ರೆ ನಾನ್ ಸಾಕ್ಷಿ ಹೇಳೋದಿಲ್ಲಪ್ಪ.
ನೀವು ಬರಲೇಬೇಕು.
ಇನ್ಸ್ಪೆಕ್ಟರ್, ನಮ್ಮ ಯಜಮಾನ್ರಿಗೆ ಒತ್ತಾಯ ಮಾಡಿ ಸಾಕ್ಷಿ ಹೇಳ್ಸೋಕೆ ನಿಮಗೆ ಯಾವ ರೂಲ್ಸು ಇಲ್ಲ.
ರೂಲ್ಸ್ ಬೇರೆ ಮಾತಾಡ್ತೀರೇನ್ರಿ?
ನಿನ್ನೆ ನಿಮ್ ಸ್ವೆಟರ್ ಮೇಲೆ ರಕ್ತದ ಕಲೆ ಇತ್ತು, ಗೊತ್ತಾ?
ರಕ್ತದ ಕಲೆನಾ? ಆ ಕೊಲೆಗಾರ ಹೋಗೋವಾಗ ಸುಮ್ನೆ ಹೋಗ್ಲಾರ್ದೆ ಬೆಣ್ಣೆನ ದೋಸೆ ಮೇಲೆ ಸವರೋ ತರ ಆ ರಕ್ತದ ಕಲೆ ನನ್ನ ಬಟ್ಟೆ ಮೇಲೆ ಸವರ್ಬಿಟ್ಟು ಹೋಗ್ಬಿಟ್ಟ. ನಾನೇನ್ ಮಾಡ್ಲಿ?
ಇದೇ ಕಾರಣ ಇಟ್ಕೊಂಡು ಸಂದೇಹಾಸ್ಪದ ವ್ಯಕ್ತಿ ಅಂತ ಈಗ್ಲೇ ಇಲ್ಲೇ ಅರೆಸ್ಟ್ ಮಾಡ್ಬೋದು.
ಅಯ್ಯಯ್ಯೋ ವಿಶಾಲು, ಏನೇ ನೀನು ಯಾಕೆ ರೂಲ್ಸ್ ಬಗ್ಗೆ ಮಾತಾಡಕ್ ಹೋದೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು, ಇವಾಗ ಏನ್ ಮಾಡ್ಲಿ ನಾನು? ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ತಿಳಿದೆ ಏನೋ ಮಾತಾಡ್ಬಿಟ್ಲು, ದಯವಿಟ್ಟು ಅದ್ರಲ್ಲಿ ಸೀರಿಯಸ್ ತಗೋಬಿಡಿ. ನಿಮ್ ಹೆಂಡತಿ ಈಗ ಮಾತಾಡಿದ್ರೆ ನೀವು ಸೀರಿಯಸ್ ತಗೋತಿದ್ರ? ಅದಕ್ಕೋಸ್ಕರ ನೀವು ನಿಮ್ ಪಡೆದೆಲ್ಲ ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಅರೆಸ್ಟ್ ಮಾಡಕ್ ಬಂದಿದ್ದೀರ ಮನೆ ಬಾಗಿಲಿಗೆ. ನಾನೇನೋ ತಿಳಿದೆ ನೋಡ್ಬಿಟ್ಟು ಸುಮ್ಮನೆ ಸಿಗಾಕೊಂಡಿದ್ದೀನಿ. ಅಂತಿದ್ದವ್ನು ಯಾರೋ ಸಿಪ್ಪೆ ಸಿಗ್ದವ್ನು ಯಾರೋ ಅನ್ಬಿಟ್ಟು ನನಗೆ ಯಾಕೆ
ನೀವಂತೂ ಕೋರ್ಟ್ಗೆ ಬರ್ಲೇಬೇಕು. ಅಪರಾಧಿಯಾಗಿ ಬರ್ತೀರೋ ಇಲ್ಲ ಸಾಕ್ಷಿ ಹೇಳಕ್ ಬರ್ತೀರೋ ನೀವೇ ಡಿಸೈಡ್ ಮಾಡಿ.
ವಿಶಾಲು ಸರ್, ನನ್ನ ರಾಜೀನಾಮೆ ತಗೊಳ್ಳಿ.
ನೋ ನೋ, ನಿಮ್ ರಾಜೀನಾಮೆನ ನಾನು ಅಕ್ಸೆಪ್ಟ್ ಮಾಡಲ್ಲ.
ಯಾಕೆ ಸರ್? ಇಲ್ಲಿವರೆಗೂ ನನ್ನ ಕೈ ಬಾಯಿ ಕ್ಯಾರೆಕ್ಟ್ರು ಎಲ್ಲ ಶುದ್ಧವಾಗೇ ಇದೆಯಲ್ಲ ಸರ್?
ಇಲ್ಲ ಅಂದವ್ರ ಬಾಯಿಗೆ ಹುಳ ಬೀಳಿ.
ಮತ್ತೆ ತಗೊಳ್ಳಿ ನನ್ನ ರಾಜೀನಾಮೆನಾ.
ತಗೊಳ್ತೀನಿ, ಆದ್ರೆ ಈಗಲ್ಲ.
ಮತ್ತೆ ಯಾವಾಗ ಸರ್?
ಮಿಸ್ಟರ್ ವಿಜಯ್, ಮೊನ್ನೆ ರಾತ್ರಿ ಸಬ್ವೇನಲ್ಲಿ ನಿಮ್ ಪಕ್ಕದಲ್ಲೇ ಒಂದು ಕೊಲೆ ನಡೀತಲ್ಲ, ಅಲ್ಲಿ ಕೊಲೆ ಆದವನು ನನ್ನ ಹೆಂಡತಿ ಸ್ವಂತ ಬ್ರದರ್. ಸುರಂಗ ಮಾರ್ಗದಲ್ಲಿ ನಿಮ್ ಕಣ್ಮುಂದೆ ಏನ್ ನಡೀತು ಅಂತ ನೀವು ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ಬೇಕು. ಸಾಕ್ಷಿ ಹೇಳದೆ ಹೋದ್ರೆ ಇಂಡಿಯಾದಲ್ಲಿ ನಿಮ್ಗೆಲ್ಲೂ ಕೆಲಸ ಸಿಗ್ಬಾರ್ದು, ಹಾಗೆ ಮಾಡ್ತೀನಿ. ಓಂ ಸರ್ವಧರ್ಮಾನ್ ಪರಿತ್ಯಭ್ಯೋ ಮಾಮೇಕಂ ಶರಣಂ ಭಜ ಅಹಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಓಂ ವೆಂಕಟೇಶಾಯ ನಮಃ, ಮಹಾವಿಷ್ಣುವೇ ನಮಃ. ಇಷ್ಟಾರ್ಥ ಸಿದ್ಧಿ ಪ್ರಾಪ್ತಿರಸ್ತು.
ದೇವ್ರೆ, ಇವತ್ತು ನನ್ನ ಗಂಡ ಸಾಕ್ಷಿ ಹೇಳಕ್ ಹೋಗಿದ್ದಾರೆ. ಅವ್ರಿಗೇನು ತೊಂದರೆ ಆಗ್ತಿರೋ ಥರ ಕಾಪಾಡು ತಂದೆ.
You can proceed.
Thank you, your honour. Mister Vijay Prakash ಅಂದ್ರೆ ನೀವೇ ತಾನೆ?
ಹೌದು.
ನೋಡಿ ಮಿಸ್ಟರ್ ವಿಜಯ್ ಪ್ರಕಾಶ್, ಜನವರಿ 24ನೇ ತಾರೀಕು ರಾತ್ರಿ ಸಬ್ವೇನಲ್ಲಿ ನಿಮ್ ಕಣ್ಣು ಮುಂದೆ ಏನೇ ನಡೀತು ಅಂತ ಸ್ವಲ್ಪ ವಿವರವಾಗಿ ಹೇಳಕ್ ಸಾಧ್ಯನಾ?
ಅವತ್ ರಾತ್ರಿ ನಾನು ನಡ್ಕೊಂಡು ಬರ್ತಾ ಇದ್ದೆ.
ನಡ್ಕೊಂಡ?
ಹ್ಞೂ
ನಿಮ್ಮ ಹತ್ರ ಟೂ ವೀಲರ್ ಇರ್ಬೇಕಲ್ಲ?
ಇತ್ತು, ಅದನ್ನ ರಿಪೇರಿಗೆ ಅಂತ ಗ್ಯಾರೇಜಿಗೆ ಬಿಟ್ಟು ಬರ್ತಾ ಇದ್ದೆ.
ಯಾವ ಗ್ಯಾರೇಜು?
ಅದು ಲೋಕೇಶ್ ಸ್ಕೂಟರ್ ಗ್ಯಾರೇಜ್ ಅಂತ ನಮ್ಮ ಆಫೀಸ್ ಹತ್ರನೇ ಇದೆ. ಸಬ್ವೇಲ್ ನಾನೊಬ್ನೇ ನಡ್ಕೊಂಡ್ ಬರ್ತಾ ಇದ್ನಾ, ದಬ್ಬ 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 ಶಬ್ದ ಬರ್ತಾ ಇದೆ. ಏನು ಅಂತ ತಿರುಗಿ ನೋಡ್ತೀನಿ, ದಪ್ಪ ಅಂತ ಒಬ್ಬ ಬಿದ್ಬಿಟ್ಟ ಬಂದು. ಆಗ ಅಲ್ಲಿದ್ದಾನಲ್ಲ ಅವನು, ಅವನ ಜೊತೆಲಿ ಒಂದ್ ನಾಲ್ಕೈದು ಜನ ಸೇರ್ಕೊಂಡು, ಅಯ್ಯೋ ವೆಯ್ಟ್ ಮಾಡ್ಲಿಲ್ಲ ಅವ್ನು ಹಾಕೊಂಡ.
Wait wait, stop it, stop it sir. ಇವ್ರು ಅವ್ರೇನಾ ಅಂತ ಅವ್ರ ಮುಖನ ಚೆನ್ನಾಗಿ ನೋಡಿ ಹೇಳಿ.
ಅಯ್ಯಯ್ಯೋ, ನೋಡೋದು ಯಾಕೆ ಸರ್? ಆ ಮನುಷ್ಯನ ಮಕನ ಯಾವ ಜನ್ಮದಲ್ಲೂ ನಾನಿನ್ ಮರೆಯೋಕೆ ಆಗಲ್ಲ.
ಸರಿ, ಮುಂದೆ ಏನ್ ನಡೀತು ಅಂತ ಡೀಟೇಲ್ ಆಗಿ ಹೇಳಿ.
ಕೆಳಗಡೆ ಬಿದ್ದಿದ್ದ ವ್ಯಕ್ತಿನ ಎಬ್ಬಿಸ್ ನಿಲ್ಸಿದ್ರು. ಅವನು ಹಾಗೆ ಗೋಡೆಗೆ ಒರಗಿಸ್ಬಿಟ್ಟು ಇಲ್ಲಿ ಹೀಗೆ ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟು ಆ ಚಾಕು ತಗೊಂಡು ಕಿವಿಯಿಂದ ಚುಚ್ಚಿದ್ರು. ಈ ಕಡೆ ಕಿವಿಯಿಂದ ಆ ಕಡೆ ಕಿವಿಗೆ ಬರೋವರೆಗೂ ತಲೆ ಒಳಗೆ ಹಾಕಿ ಡಿಚ್ಕ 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 ಅಂತ ಡಿಚ್ಚಿ ಹೊಡಿತಿದ್ರು. ಅವನು ಕೂಕ್ಕೋತಾನೆ ಇದೆ ನೋವಿಂದ, ಇವ್ರು ಯಾರಿಗೂ ಕೇಳಿಸ್ತಾನೆ ಇಲ್ಲ. ರಕ್ತ ಅಂತೂ ಕಿವಿ, ಕಣ್ಣು, ಬಾಯಿ, ಮೂಗಿಂದ ಸೋರ್ತಾನೆ ಇದೆ. ಆದ್ರೂ
No, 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 I don't like, don't like. ನಿನ್ ಹೆಂಡತಿ ತಾಳಿ ನಾನು ಕಿತ್ತಾಕ್ಲಿಲ್ಲ. ನನ್ನ ಹೆಸರು ರಾಕಾನೇ ಅಲ್ಲ. Mind it.
ದೇವ್ರು ದೇವ್ರು ಒಂದ್ ನಿಮಿಷ.
ಏನೇ ಭದ್ರಾವತಿ, ಎಲ್ಲೋಗಿದ್ದೆ ನೀನು?
ಅಯ್ಯೋ, ನಂದೊಂದ್ ದೊಡ್ಡ ಕತೆ. ನಾನು ನನ್ನ ತಂಗಿ ಗಂಡನ್ ಮುಡಿಕೊಂಡು ಹೋಗಿದ್ದೆ. ಅಲ್ಲ, ನೀವು ಸುಮ್ನೆ ಇರೋದ್ ಬಿಟ್ಟು ಇಲ್ಲದ ಜಾಗಕ್ಕೆ ಇರುವೆ ಬಿಟ್ಕೊಂಡ್ರು ನಂಗೆ ಆ ಕೇಡಿ ನನ್ ಮಗನ ವಿರುದ್ಧ ಯಾಕೆ ಸಾಕ್ಷಿ ಹೇಳಕ್ ಹೋಗಿದ್ರಿ?
ಇದೆಲ್ಲ ಸೋಮವಾರಪೇಟೆ ಇನ್ಸ್ಪೆಕ್ಟರ್ ಮಾಡಿದ ಕೆಲಸ. ಸೋಮವಾರಪೇಟೆ ಬರ್ತಾ ಇದೆ.
ಒಳ್ಳೆ ತರಲೆ ಇನ್ಸ್ಪೆಕ್ಟರ್ ಸವಾಸ ಆಗೋಯ್ತು. ಕೇಳಿಸ್ಕಣ್ಣ, ಆಟ್ಬಿದ್ದಕ್ಕೆಂದವರು ನಮ್ಮೂರು ಭದ್ರಾವತಿ.
ಕೇಳಿಸ್ತು. ಏನಾ ಟಾಡಾ ಕೇಸಲ್ಲಿ ನೀನು ಒಳಗಡೆ ಹಾಕ್ಬೇಕೇನಾ?
ಅಯ್ಯೋ,
ಮಿಸ್ಟರ್ ವಿಜಯ್ ಪ್ರಕಾಶ್, ನೀವು ಹೇಳಿ ಸಾಕ್ಷಿಯಿಂದ ಸರ್ಕಾರ ನನಗೆ ಒಳ್ಳೆ ಪ್ರಶಸ್ತಿನೇ ಕೊಡುತ್ತೆ.
ಎಂತ ಪ್ರಶಸ್ತಿ? ನಿಮ್ಗೆ ಪ್ರಶಸ್ತಿ ಬೇಕು ಅಂದಿದ್ರೆ ನಾನು ಕೊಡಿಸ್ತಾ ಇರ್ಲಿಲ್ವಾ? ನನಗಿರೋದು ಒಂದೇ ಪ್ರಾಣ, ಅದು ಹೋಯ್ತು ಅಂದ್ರೆ ಯಾವ ಅಂಗಡಿಯಿಂದ ತರ್ಸ್ಕೊಳ್ಳೋದು?
Don't worry, don't worry. ಮುಂದಿನ ವಾರನೇ ಆ ರಾಕನಿಗೆ ಗಲ್ ಶಿಕ್ಷೆ ಆಗುತ್ತೆ.
ಮುಂದಿನ ವಾರ ಅವನಿಗೇನೋ ಗಲ್ ಶಿಕ್ಷೆ. ಆದ್ರೆ ನಮ್ ತಮ್ಮ ಈ ಕಡೆ ಟರ್ನಿಂಗ್ ಮಾಡಿ ನೋಡ್ಬೇಕ್ರಾ?
ಯಾವ ಕಡೆ?
ಆ ಕಡೆ.
Shut up, shut up. Inspector,
ನಿನ್ ಹೆಂಡತಿ ತಾಳಿ ಕಿತ್ತಾಳಿಲ್ಲ, ನನ್ನ ಹೆಸರು ರಾಕನೇ ಅಲ್ಲ. ನಿನ್ ಹೆಂಡತಿ ತಾಳಿ ಕಿತ್ತಾಳಿಲ್ಲ, ನನ್ನ ಹೆಸರು ರಾಕನೇ ಅಲ್ಲ. ನಿನ್ ಹೆಂಡತಿ ತಾಳಿ ಕಿತ್ತಾಳಿಲ್ಲ, ನನ್ನ ಹೆಸರು ರಾಕನೇ ಅಲ್ಲ.
ಏನ್ ವಿಜಯ್ ನೀವು ಬೆಳಿಗ್ಗೆನೆ?
ಅಯ್ಯೋ ಅದಕ್ಕೆಲ್ಲ ಕಣೆ, ಅವನು ತಾಳಿನ ಕಿತ್ಬಿಡ್ತೀನಿ ಅಂತ ನನ್ನ ಹೆದರ್ಸಿಟ್ಟಿದ್ದಾನೆ. ನೀನ್ ಬೇರೆ ಅವ್ನ್ ಕೀಳಕ್ ಈಸಿ ಆಗ್ಲಿ ಅಂತ ಕಾಣೋ ತರ ಹೊರಗಡೆ ನೇತಾಕೊಂಡು ಓಡಾಡ್ತಾ ಇದ್ಯಾ.
ಒಳಗೆ ಇತ್ತು ಮನೆ ಕೆಲಸ ಮಾಡುವಾಗ ಹೊರಗೆ ಬಂದಿದೆ. ನೀವ್ ಅವ್ನು ಹೇಳಿದ್ದನ್ನೇ ಯೋಚನೆ ಮಾಡ್ಕೊಂಡು ಕೂತಿರ್ಬೇಡಿ, ಊಟ ಮಾಡಿ. ಊಟ ಮಾಡ್ರಿ.
ಎಲ್ಲಾರು ಬದುಕಕ್ಕೆ ಅಂತ ಊಟ ಮಾಡ್ತಾರೆ, ನಾನು
ಯಾರೇ ಮನೇಲಿ?
ವಿಶಾಲು, ಯಾರು ಕೇಳಿದ್ರು ನಾನು ಮನೇಲಿ ಇಲ್ಲ ಅಂತ ಹೇಳ್ಬಿಡು.
ಅಯ್ಯೋ ಇರ್ರಿ. ಯಾರೋ
ಪೊಲೀಸ್ ಬಂದಿರೋದಮ್ಮ.
ಪೊಲೀಸ್ ಇಲ್ಲಿಗೆ ಯಾಕೆ ಬಂದ್ರು? ನೀನ್ ಹೋಗಿ ನಾನು ಇಲ್ಲ ಅಂತ ಹೇಳ್ಬಿಡು. ಇರೇ ಇರೇ, ನೀನ್ ಹೋದ್ರೇನು ನಾನು ಹೋದ್ರೇನು, ಇಬ್ರು ಒಟ್ಟಿಗೆ ಹೋಗೋಣ. ಏನ್ ಸರ್?
ಸರ್, ಒಂದ್ ಸಣ್ಣ ತಪ್ಪು ನಡೆದೋಗಿದೆ.
ತಪ್ಪ?
ಆ ರಾಕ ಮನುಷ್ಯನ ದೇವನ ಅಂತ ಗೊತ್ತಾಗ್ಲಿಲ್ಲ ಸರ್.
ನಾನೇನ್ ವಿಜ್ಞಾನಿ, ನಾನು ಬಾಡಿನ ಟೆಸ್ಟ್ ಮಾಡಿ ಹೇಳೋದಕ್ಕೆ? ಅದೇನಾಯ್ತು ಅಂತ ಹೇಳಿ ಸರ್.
ಜೈಲ್ಗೋ ದಾರಿಲಿ ನಮ್ಮ ಇನ್ಸ್ಪೆಕ್ಟರ್ನ 5-6 ಜನ ಕಾನ್ಸ್ಟೇಬಲ್ಗಳನ್ನ ತಿವಿದ್ಬಿಟ್ಟು ತಪ್ಪಿಸ್ಕೊಂಡು ಓಡೋಗಿದ್ದಾನೆ ಸರ್. ಸರ್, ನಿಮ್ ಪ್ರಾಣಕ್ಕೆ ಅಪಾಯ ಇದೆ ಅಂತ ನಮ್ಮ ಸಾಹೇಬ್ರು ಹೇಳ್ ಕಳಿಸಿದ್ರು. ನೀವು ಸ್ವಲ್ಪ ಹುಷಾರಾಗಿರ್ಬೇಕಂತೆ.
ರೀ? ಯೋ ರೀ, ನಾವ್ ಹೋಗ್ಲೇಬೇಕಾ?
ಸುಮ್ಮನೆ ಹೇಳಿದ್ನ ಹೇಳಿ ನನ್ನ ತಲೆ ತಿನ್ಬೇಡ ಕಣೆ ನೀನು. ಹುಷಾರ್, ಮೆಲ್ಲಗೆ ಮೆಲ್ಲಗೆ ಕಡೆ ಬಾ. ಆ ರಾಕ ಬೇರೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನಂತೆ ಜೈಲಿಂದ. ಅವ್ನು ಯಾವ ಗಳಿಗೆಯಲ್ಲಿ ಬಂದು ಏನ್ ಮಾಡ್ಬಿಡ್ತಾನೋ ಅನ್ನೋ ಭಯ ಬೇರೆ ನನಗೆ. ನನಗಿರೋ ಒಂದೇ ಒಂದು ಪ್ರಾಣ ನೀನು. ಲೇ, ತವ್ರ ಬಂದ್ಲೋಗಿರೇ ಒಂದ್ 4 ದಿವಸ, ನಾನು ಬಾಸ್ ಹತ್ರ ಮಾತಾಡ್ಕೊಂಡು ಅಲ್ಲಿಗೆ ಬಂದ್ಬಿಡ್ತೀನಿ ಕಣೆ.
ಪಂಕಜ್ ಸ್ಕೂಲ್ಗೆ ಏನ್ರಿ ಮಾಡೋದು?
ಪಂಕಜ್ನ ಬೇರೆ ಸ್ಕೂಲ್ ಶಿಫ್ಟ್ ಮಾಡೋಣ ಕಣೆ. ನನ್ನ ಪ್ರಾಣ ಮುಖ್ಯನಾ ಪಂಕಜ್ ಸ್ಕೂಲ್ ಮುಖ್ಯನಾ? ಅರ್ಥ ಮಾಡ್ಕೊಳ್ಳೋದಲ್ಲ ನೀನು. ನೀ ಒಂದ್ ನಿಮಿಷ ಇರು, ಅವನ್ನ ಕರ್ಕೊಂಡ್ಬರ್ತೀನಿ. ಎಲ್ಲೋಗ್ಬಿಟ್ಟ ಅವನು? ಒಂದ್ ನಿಮಿಷ ಇರು. ಪಂಕಜ್,
ಇಲ್ಲಿ ಐಸ್ ಕ್ರೀಮ್ ಮಾರಲ್ಲಪ್ಪ.
ಮತ್ತಿದೆಲ್ಲ ಇಟ್ಟಿದ್ದೀರಾ? ಒಂದ್ ಐಸ್ ಕ್ರೀಮ್ ಕೊಡ್ರಿ.
ಪಂಕಜ್,
ಕಣ್ ಕಾಣಲ್ವಾ? ಇದು ಹಣ್ಣಂಗಡಿ.
ಏನ್ ಕಣ್ಕಾಣೋದು?
ಏನು ಕಂದ?
ಐಸ್ ಕ್ರೀಮ್ ಕೇಳಿದ್ರೆ ಕೊಡಲ್ಲ ಅಂತಾರೆ.
ಮಾವಿನ ಹಣ್ಣು ಅಂಗಡಿಲಿ ಅವನು ಐಸ್ ಕ್ರೀಮ್ ಮಾರ್ತಾನೇನೋ? I am sorry.
ಆಯ್ತು.
Vishalu, ಪಂಕಜ್ನ ಕರ್ಕೊಂಡು ಓಡೋಗು.
ಡ್ಯಾಡಿ, ಯಾಕಂಗ್ ಎದ್ರಕೊಂಡು ಓಡೋಗ್ತಿದೀರಾ? ಇಟ್ಕೊಂಡ್ ಜಜ್ಜಿ ಡ್ಯಾಡಿ.
ಸುಮ್ನೆ ಇರೋ, ದಯವಿಟ್ಟು ಅವ್ರಿಗೇನು ಮಾಡ್ಬೇಡಿ. ನಿಮ್ ದಮ್ಮಯ್ಯ ಅಂತೀನಿ, ಅವ್ರನ್ನ ಬಿಟ್ಬಿಡಿ.
ವಿಜಯ್ ವಿಜಯ್ ವಿಜಯ್,
ಅಯ್ಯೋ,
ಯಾಕ್ರಿ ಹೀಗ್ ಮಾಡಿದ್ರಿ?
ನಾನೇನೇ ಮಾಡಿದೆ?
ಎಪ್ಸಿದ್ರೆ ನಾನೇನ್ ಬೇಡ ಅಂತಿದ್ನಾ?
ಅಯ್ಯೋ, ನೀನೇನೇ ಚೌಕ್ ಕೊಡ್ತಾ ಇದ್ಯಾ? ಕನ್ಸಲ್ಲಿ ರೌಡಿ ಅಟ್ಟಿಸ್ಕೊಂಡ್ ಬರ್ತಾ ಇದ್ದ, ನಾನು ತಪ್ಪಿಸ್ಕೊಂಡು ಓಡೋಗ್ತಾ ಇದ್ದೆ. ನೀನ್ ಎಬ್ಸಿದ್ರು ನಾನು ಎದ್ದೊಳ್ತಿರ್ಲಿಲ್ಲ, ನನಗೆಲ್ಲಿಂದಾನೆ ಮೂಡ್ ಬರ್ಬೇಕು. ಮಲ್ಕಳೆ.
ರೀ, ಇವತ್ತು ಕರೆಕ್ಟಾಗಿ ನೀವು ಆಫೀಸಿಗೆ ರಜೆ ಹಾಕಿ 10 ದಿನ ಆಯ್ತು. ನೀವ್ ಈ ರೀತಿ ಮನೇಲಿ ಕೂತಿರೋದನ್ನ ನೋಡಿದ್ರೆ ಪಂಕಜಿಗೆ ಡೌಟ್ ಬರುತ್ತೆ. ಡ್ಯಾಡಿಗೆ ಏನಾಯ್ತು ಅಂತ ಖಂಡಿತ ಕೇಳ್ತಾನೆ ರೀ. ನಾಳೆ ಏನಾದ್ರೂ ಅಕ್ಕಪಕ್ಕದವರು ನಿಮ್ ಡ್ಯಾಡಿ ಹೆದರ್ಕೊಂಡ್ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಅಷ್ಟೇ, ಅವನು ನಿಮ್ ಹಾಗೆ ಆಗ್ಬಿಡ್ತಾನೆ.
ತಮಾಷೆಗೂ ಆಗಲ್ಲ ಹೇಳ್ಬೇಡ ಕಣೆ, ನನ್ನ ಮಗ ನನ್ನ ಹಾಗಾಗೋದು ಬೇಡ. ವಿಶು, ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಪಂಕಜ್, ನೀನು ಇವತ್ತೂ ಸ್ಕೂಲ್ಗೆ ಬಸ್ಸಲ್ಲೇ ಹೋಗು ಮಗನೇ.
ಯಾಕೆ ಆಫೀಸ್ಗೆ ಹೋಗಲ್ವಾ?
ಹೋಗ್ತೀನಿ ನಾನು. ನಮ್ಮ ಬಾಸ್ ಮೋಹನ್ ಇದಾರಲ್ಲ, ಅವ್ರ ಮನೆಗೆ ಹೋಗ್ಬಿಟ್ಟು ಅಕೌಂಟ್ಸ್ ಎಲ್ಲ ಕೊಟ್ಬಿಟ್ಟು ಬೇರೆ ರೂಟಿಂದ ಹೋಗ್ತೀನಿ. ಅಷ್ಟೊತ್ತರೆಗೂ ನೀನು ನನಗೋಸ್ಕರ ಕಾಯ್ತಿರ್ಬೇಕಲ್ಲ, ಸ್ಕೂಲ್ ಟೈಮ್ ಆಗುತ್ತೆ, ಅದಕ್ಕೆ ನೀನು ಬಸ್ಸಲ್ಲಿ ಹೋಗ್ಬಿಡು.
ಬರ್ತಾ ಬರ್ತಾ ಈ ಮನೇಲಿ ಅದೇನ್ ನಡೀತಿದ್ಯೋ ನಂಗೊಂಚೂರು ಅರ್ಥ ಆಗ್ತಾ ಇಲ್ಲ. ಈ ಮಮ್ಮಿ ಇದೆಯಲ್ಲ, 10 ನಿಮಿಷಕ್ ಮುಂಚೆ ಸ್ಕೂಲ್ಗೆ ಬಸ್ಸಲ್ಲಿ ಹೋಗೋದ್ ಬೇಡ ಮಗನೇ ಅಂತ ನನಗೆ ಹೇಳಿದ್ರು. ಆ ಸ್ಕೂಲ್ ಬಸ್ ಅದೆಲ್ಲಿರುತ್ತೋ ಏನೋ. ಇವತ್ ನಟರಾಜ ಸರ್ವಿಸೇ ಗತಿ.
ಗ್ಲಾಸ್ ಕೊಡೋ.
ಬಾಯ್ ಬಾಯ್.
ಬಾಯ್. ಬ್ರೀಫ್ ಕೊಡೆ.
ಯಾಕೆ ವಿಜಯ್ ಅವನ ಹತ್ರ ಸುಳ್ಳು ಹೇಳಿದ್ರಿ? ನೀವು ನೇರವಾಗಿ ಆಫೀಸಿಗೆ ತಾನೇ ಹೋಗ್ತಾ ಇದ್ದೀರಾ, ದಾರಿಲಿ ಅವನು ಡ್ರಾಪ್ ಮಾಡಿ ಹೋಗ್ಬೋದಿತ್ತಲ್ಲ. ಸುಮ್ನೆ ತಿಂಗಳಿಗೆ 300 ರೂಪಾಯಿ ಬಸ್ ಚಾರ್ಜ್ ವೇಸ್ಟ್ ಆಗತ್ತೀಗ.
ನೀನ್ 300 ರೂಪಾಯಿ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಕಣೆ, ನಾನು ಅದನ್ನೆಲ್ಲ ಯೋಚನೆ ಮಾಡ್ತಿರೋದು. ಆ ರಾಕನಿಂದ ಏನೋ ಹೆಚ್ಚು ಕಮ್ಮಿ ಆದ್ರೆ ನನಗೆ ಆಗ್ಲಿ, ನನ್ನ ವಂಶದ ಕುಡಿಗೆ ಏನು ಆಗೋದು ಬೇಡ ಅಂತ ಯೋಚನೆ ಮಾಡ್ತಿದ್ದೀನಿ ಕಣೆ.
ಅಂಥದ್ದೇನೂ ಆಗಲ್ಲ ವಿಜಯ್, ನಗ್ನಗ್ತಾ ಹೋಗ್ಬನ್ನಿ.
ಹೋಗ್ತೀನಿ. ಕಟ್ಕನ ಅಂಗಡಿ ಕುರಿ ಹೋಗುವ ಈ ಅಂತ ನಗನಗ್ತಾನೆ ಹೋಗುತ್ತೆ, ನನ್ನಾಗೆ ಹರಳೆಣ್ಣೆ ಕುಡ್ದೋಳ್ತಾರ ಹೋಗುತ್ತೆ. ಬಹುಶಃ ಇವತ್ತೇ ಕೊನೆ ಅಂತ ಕಾಣುತ್ತೆ ನನ್ನ ನಿನ್ನ ಭೇಟಿ.
ವಿಜಯ್ ಭಾಯ್, ಸಲಾಮ್ ಅಲೈಕುಮ್.
ಬರ್ತೀನಿ.
ಸಲಾಮ್ ಅಲೈಕುಮ್.
ಕೊನೆ ಸಲ ನಿಮ್ನ ಒಂದ್ಸಲಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಇವನಿಗೆ ಯಾಕೆ ಗೊತ್ತಾಯ್ತು ನಂಗೆ ಟಿಕೆಟ್ ಬುಕ್ ಆಗಿರೋದು? ಏನೇ ಇವನು ಕೊನೆ ಸಲ ಅಂತಿದ್ದಾನೆ.
ವಿಜಯ್ ಭಾಯ್, ನಾನು ಹಜ್ ಯಾತ್ರೆಗೆ ಹೋಗ್ತಾ ಇದ್ದೀನಿ. ಈ ವಯಸ್ಸಿನಲ್ಲಿ ಅಲ್ಲಿಗೆ ಹೋದ್ಮೇಲೆ ವಾಪಸ್ ಬರ್ತೀನೋ ಅಥವಾ ಅಲ್ಲಾ ಪಾದ ಸೇರ್ಕೊಂಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಕೊನೆ ಸಾರಿ ನಿನ್ನ ಕಣ್ತುಂಬ ನೋಡ್ಕೊಂಡು ಹೋಗಬೇಕು ಅಂತ ಬಂದೆ.
ಹಾಂ ಹಾಂ
ಗಲೆ ಮಿಲ.
ಹಾಂ ಹಾಂ ಹಾಂ.
ಗಲೆ ಮಿಲಾ.
ವಿಜಯ್ ಭಯ್ಯ, ಅಲ್ಲ ನಿಂಗೆ ಚೆಂದಾಗಿ ಇಟ್ಟಿರ್ಲಿ.
ಖುದಾ ಹಾಫಿಸ್.
ಖುದಾ ಹಾಫೀಸ್.
ಖುದಾಫೀಸ್ ಖುದಾಫೀಸ್. 100 ವರ್ಷ ಚೆನ್ನಾಗಿರೋದು ಹೇಳ್ಬಿಟ್ಟು ಹೋಗ್ತಿದ್ದಾನೆ. ಅವನಿಗೇನು ಗೊತ್ತು ನನ್ನ ಟಿಕೆಟ್ ನನ್ನ ಜೋಬಲ್ಲಿದೆ ಅಂತ.
ಯೋ ಬಿಡ್ತು ಅನ್ರಿ.
ಬರ್ತೀನಿ ಕಣೆ.
ಏನ್ರಿ
ಯಾವುದಕ್ಕೂ ಒಂದ್ಸಲ ನಾವು ಅದೇ ಥರ ಮಾಡ್ಕೊಂಬಿಡೋಣ. ಹ್ಞೂ ಹ್ಞೂ ಹ್ಞೂ.
ಬಾ, ಹೋಗ್ಬಿಟ್ ಬನ್ನಿ.
ಕುದಾಗವ. ಹ್ಞೂ.
ಸರಿ.